ಸಂಸತ್ ಅಧಿವೇಶನ ಆರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವರಾಗಿರುವಂಥ hd kumaraswamy ಅವರು ಇವತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಪುತ್ರನ ಸೋಲು ಆಘಾತ ತಂದಿದೆ, ಹ್ಯಾಟ್ರಿಕ್ ಸೋಲು. ಆದರೆ ಅವರನ್ನು ಕುಗ್ಸಿಲ್ಲ. ಯಾಕಂದರೆ ನಿನ್ನೆ ನಿಖಿಲ್ ಕುಮಾರಸ್ವಾಮಿಯವರ ಮಾತುಗಳಲ್ಲೇ ಅರ್ಥ ಆಗ್ತಾ ಇತ್ತು, ಸೋತಿದ್ದೀನಿ ಸುಮ್ಮನೆ ಕೂರಲ್ಲ ಅಂತ ಹೇಳಿದ್ದಾರೆ. ವಿಶ್ವಾಸವನ್ನು ಹೆಚ್ಚಿಸಿಕೊಂಡಿದ್ದಾರೆ ಇಲ್ಲಿ. ಓಕೆ, ಇದರ ನಡುವೆ ನಾಳೆಯಿಂದ ಸಂಸತ್ ಅಧಿವೇಶನ ಆರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ hd kumaraswamy ಅವರು ಅಧಿವೇಶನದಲ್ಲಿ ಭಾಗಿಯಾಗೋದಕ್ಕೆ ದೆಹಲಿಗೆ ಹೊರಡ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹೊರಡ್ತಾರೆ. ಸಂಸತ್ ಅಧಿವೇಶನದಲ್ಲಿ ಈ ಬಾರಿ ಯಾವ ವಿಚಾರವಾಗಿ ಚರ್ಚೆ ಆಗುತ್ತೆ? ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾರ್ಯಕರ್ತರನ್ನ ಉದ್ದೇಶಿಸಿ ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ಭಾಷಣವನ್ನ ಮಾಡಬೇಕಾದ್ರೆ ವಕ್ಫ್ ವಿಚಾರವಾಗಿ ಅವರು ಹೇಳ್ತಾರಲ್ಲಿ, ಈ ಸಂಸತ್ ಅಧಿವೇಶನದಲ್ಲಿ ವಕ್ಫ್ ವಿಚಾರವಾಗಿ ಕೂಡ ಚರ್ಚೆ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಇವತ್ತು ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹದಿನೈದು ವರ್ಷಗಳಿಂದ ಇ ವಿ ಎಂ ಬೇಡ ಅಂತ ಹೇಳ್ತಾ ಇದ್ದೀವಿ, ಇ ವಿ ಎಂ ತೆಗೆದು ಬ್ಯಾಲೆಟ್ ಪೇಪರ್ ಮಾಡೋಕೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಲ್ಲ ಸಿಸ್ಟಮ್ ಅವರ ಕೈನಲ್ಲಿದೆ, ಏನ್ ಮಾಡೋದು? ಅವರಲ್ಲೂ ಕೂಡ ಅನೇಕರು ಇ ವಿ ಎಂ ಅನ್ನ ವಿರೋಧಿಸಿದ್ದಾರೆ, ಎಲ್ಲ ಹ್ಯಾಕ್ ಮಾಡಿದ್ದಾರೆ ಅಂತಲ್ಲ, ಕೆಲವೊಂದು ಆಗಿರಬಹುದು. ಹದಿನೈದು ವರ್ಷಗಳಿಂದ ಏನ್ ಹೇಳಿದ್ದಾರೆ ಮೊದಲು ಕೇಳ್ಕೊಂಬನ್ನಿ.
ನಿನ್ನೆ ನಮ್ಮ ಮುಖಂಡರುಗಳಲ್ಲಿ ಬಂದಿದ್ದ ಮಾತೇನು ಅಂದರೆ, ಎಲ್ಲಿಯವರೆಗೆ ಇ ವಿ ಎಮ್ ಇರುತ್ತೆ ಅಲ್ಲಿವರೆಗೆ ನಾವು ಕಾಂಗ್ರೆಸ್ನವರಾಗಲಿ ಬೇರೆ ಪಕ್ಷದವರು ಬರೋದು ಬಹಳ ಕಷ್ಟ ಆಗ್ತದೆ ಅಂಥೇಳಿ, ಇಡೀ ದೇಶದಲ್ಲಿ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ನಿನ್ನೆ ದಿವಸ ಚರ್ಚೆಯಲ್ಲಿ ಬಂತು. ಅಂದರೆ ಇ ವಿ ಎಮ್ಗಳೇ ಮುಖ್ಯ, ಇ ವಿ ಎಮ್ಗಳನ್ನ ಯಾವ ರೀತಿ ಹ್ಯಾಕ್ ಮಾಡೋದು, ಮ್ಯಾನಿಪುಲೇಟ್ ಮಾಡೋದು ಅವರು ಕರಗತ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅಂತ ಹೇಳಿ ನಿನ್ನೆ ಚರ್ಚೆಯಲ್ಲಿ ಬಂದಿದ್ದು. ಅಲ್ಲೆಲ್ಲ ಅವರು ಅವರು ಕೂಡ ಬಳ ಬುದ್ಧಿ ಉಪಯೋಗಿಸಿ ಮಾಡ್ತಾರೆ ಅಂತ. ಇಲ್ಲಿ ಡಿ ಡಿ ಇದು ಏನು ಬಿ ಜೆ ಪಿಯ ಲೀಡರ್ಶಿಪ್ಪು ಇಲ್ಲ ಇಲ್ಲಿ. ಜ ಯಡಿಯೂರಪ್ಪನವ್ರು ಆದಮೇಲೆ ಅಂಥ ಲೀಡರ್ಶಿಪ್ ಯಾವುದು ಬರಲಿಲ್ಲ. ಅದಕ್ಕೋಸ್ಕರ ನಾವು ಯಾಕೆ ಪ್ರಯತ್ನ ಮಾಡಬೇಕು ಅಂಥೇಳಿ ಅದನ್ನು ಮಾಡಿದರು. ಒಂದು ಒಂದು ಕ್ಷೇ ಒಂದು ರಾಜ್ಯ ಬಿಟ್ಬಿಡೋದಪ್ಪ, ಒಂದು ರಾಜ್ಯ ಬಿಟ್ಟರೆ ನಂಬಿಕೆ ಬರುತ್ತಲ್ಲ, ಹೌದೌದು ಇ ವಿ ಎಮ್ ಮಾಡೋದಿಲ್ಲ ಇವರು ಅಂತ ಹೇಳಿ ಆ ರೀತಿ ಮಾಡಿಕೊಂಡು ಬರ್ತಾರೆ.
ಸರ್, ಹಂಗೆ ಹಂಗ್ ಅಲ್ಲ ಸರ್, ಹಂಗಾಗಿದ್ರೆ ಲೋಕಸಭೆಯಲ್ಲೂ ಕೂಡ ಅವ್ರಿಗೊಂದು ಟೂ ಸೆವೆಂಟಿ ಟೂ ತನಕನು
ಅಲ್ಲಲ್ಲ, ಅಲ್ಲ, ಅವ್ರಿಗೆ ಅಧಿಕಾರಕ್ಕೆ ಬರಬೇಕಾಗಿತ್ತು, ಅಷ್ಟಕ್ಕೆ ಮಾಡಿಕೊಂಡ್ರು ಅಂತ. ಅದು ನೋಡಬೇಕು. ಅದು ಮುಂದೆ ಈಗ ಅಲ್ಲಿ technically E V M hack ಮಾಡ್ಬೋದು ಅನ್ನೋದನ್ನು ಸೈಂಟಿಫಿಕ್ಕಾಗಿ ಮಾಡಿದ್ದಾರೆ, ಅದು ಸಾಧ್ಯ ಇದೆ ಅಂತ. ಅದರಿಂದನೇ ನಮಗೆ ಅಷ್ಟು.
ಬ್ಯಾಲೆಟ್ ಪೇಪರ್ ಜಾರಿಗೆ ಒತ್ತಾಯಿಸಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇ ವಿ ಎಂ ಬೇಡ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಿನ್ನೆ ಬೈ ಎಲೆಕ್ಷನಲ್ಲಿ ಮೂರಕ್ಕೆ ಮೂರು ಸ್ವೀಪ್ ಆಗಿದ್ದು ಯಾಕಂತ ನೀವು ಹೇಳಿಲ್ಲ, ನಾವು ಹೇಳಲ್ಲ. ಎಲ್ಲ ಒಂದು ಕಡೆ ಆಗಿರ್ಬೋದು ಅಂತ ನೀವೇ ಹೇಳ್ದಂಗೆ ಆಗಿದೆ ಅನ್ನೋದಾದರೆ ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ? ಮಹಾರಾಷ್ಟ್ರದಲ್ಲಿ ಏನಾಗಿದೆ ರಿಸಲ್ಟ್? ಓಕೆ, ಜಾರ್ಖಂಡಲ್ಲಿ ಏನಾಯಿತು? ಆ ಥರ ಏನಾದರೂ ಮಾಡೋದಕ್ಕೆ ಸಾಧ್ಯನೇ ಇದ್ದಿದ್ರೆ ಅಲ್ಲೂ ಆಗಬೇಕಿತ್ತು. ಬೇಡಪ್ಪ. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸೀಟ್ ಗೆದ್ರಿ ಕಾಂಗ್ರೆಸ್ನವರು, ಆಗ ಮಾಡ್ಬೋದಿತ್ತಲ್ಲ. ಸಂಸತ್ ಅಧಿವೇಶನ ಆರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕೇಂದ್ರ ಸಚಿವರಾಗಿರುವಂಥ hd kumaraswamy ಅವರು ಇವತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ದೆಹಲಿಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಪುತ್ರನ ಸೋಲು ಆಘಾತ ತಂದಿದೆ, ಹ್ಯಾಟ್ರಿಕ್ ಸೋಲು. ಆದರೆ ಅವರನ್ನು ಕುಗ್ಸಿಲ್ಲ. ಯಾಕಂದರೆ ನಿನ್ನೆ ನಿಖಿಲ್ ಕುಮಾರಸ್ವಾಮಿಯವರ ಮಾತುಗಳಲ್ಲೇ ಅರ್ಥ ಆಗ್ತಾ ಇತ್ತು, ಸೋತಿದ್ದೀನಿ ಸುಮ್ಮನೆ ಕೂರಲ್ಲ ಅಂತ ಹೇಳಿದ್ದಾರೆ. ವಿಶ್ವಾಸವನ್ನು ಹೆಚ್ಚಿಸಿಕೊಂಡಿದ್ದಾರೆ ಇಲ್ಲಿ. ಓಕೆ, ಇದರ ನಡುವೆ ನಾಳೆಯಿಂದ ಸಂಸತ್ ಅಧಿವೇಶನ ಆರಂಭ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ hd kumaraswamy ಅವರು ಅಧಿವೇಶನದಲ್ಲಿ ಭಾಗಿಯಾಗೋದಕ್ಕೆ ದೆಹಲಿಗೆ ಹೊರಡ್ತಾ ಇದ್ದಾರೆ. ಇವತ್ತು ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹೊರಡ್ತಾರೆ. ಸಂಸತ್ ಅಧಿವೇಶನದಲ್ಲಿ ಈ ಬಾರಿ ಯಾವ ವಿಚಾರವಾಗಿ ಚರ್ಚೆ ಆಗುತ್ತೆ? ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕಾರ್ಯಕರ್ತರನ್ನ ಉದ್ದೇಶಿಸಿ ದೆಹಲಿಯ ಬಿಜೆಪಿ ಕೇಂದ್ರ ಕಚೇರಿಯಲ್ಲಿ ಭಾಷಣವನ್ನ ಮಾಡಬೇಕಾದ್ರೆ ವಕ್ಫ್ ವಿಚಾರವಾಗಿ ಅವರು ಹೇಳ್ತಾರಲ್ಲಿ, ಈ ಸಂಸತ್ ಅಧಿವೇಶನದಲ್ಲಿ ವಕ್ಫ್ ವಿಚಾರವಾಗಿ ಕೂಡ ಚರ್ಚೆ ಆಗುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಇವತ್ತು ಗೃಹ ಸಚಿವರಾಗಿರುವಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹದಿನೈದು ವರ್ಷಗಳಿಂದ ಇ ವಿ ಎಂ ಬೇಡ ಅಂತ ಹೇಳ್ತಾ ಇದ್ದೀವಿ, ಇ ವಿ ಎಂ ತೆಗೆದು ಬ್ಯಾಲೆಟ್ ಪೇಪರ್ ಮಾಡೋಕ್ಕೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಲ್ಲ ಸಿಸ್ಟಮ್ ಅವರ ಕೈನಲ್ಲಿದೆ, ಏನು ಮಾಡೋದು? ಅವರಲ್ಲೂ ಕೂಡ ಅನೇಕರು ಇ ವಿ ಎಂ ಅನ್ನ ವಿರೋಧಿಸಿದ್ದಾರೆ. ಎಲ್ಲ ಹ್ಯಾಕ್ ಮಾಡಿದ್ದಾರೆ ಅಂತಲ್ಲ, ಕೆಲವೊಂದು ಆಗಿರಬಹುದು. ಹದಿನೈದು ವರ್ಷಗಳಿಂದ ಏನು ಹೇಳಿದ್ದಾರೆ ಮೊದಲು ಕೇಳ್ಕೊಂಬನ್ನಿ.
ನಿನ್ನೆ ನಮ್ಮ ಮುಖಂಡರುಗಳಲ್ಲಿ ಬಂದಿದ್ದ ಮಾತೇನು ಅಂದರೆ, ಎಲ್ಲಿಯವರೆಗೆ ಇ ವಿ ಎಮ್ ಇರುತ್ತೆ ಅಲ್ಲಿವರೆಗೆ ನಾವು ಕಾಂಗ್ರೆಸ್ನವರಾಗಲಿ ಬೇರೆ ಪಕ್ಷದವರು ಬರೋದು ಬಹಳ ಕಷ್ಟ ಆಗ್ತದೆ ಅಂತ ಹೇಳಿ, ಇಡೀ ದೇಶದಲ್ಲಿ ಕಷ್ಟ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ನಿನ್ನೆ ದಿವಸ ಚರ್ಚೆಯಲ್ಲಿ ಬಂತು. ಅಂದರೆ ಇ ವಿ ಎಮ್ಗಳೇ ಮುಖ್ಯ, ಇ ವಿ ಎಮ್ಗಳನ್ನ ಯಾವ ರೀತಿ ಹ್ಯಾಕ್ ಮಾಡೋದು, ಮ್ಯಾನಿಪುಲೇಟ್ ಮಾಡೋದು ಅವರು ಕರಗತ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಮಾಡ್ತಾರೆ ಅಂತ ಹೇಳಿ ನಿನ್ನೆ ಚರ್ಚೆಯಲ್ಲಿ ಬಂದಿದ್ದು. ಅಲ್ಲೆಲ್ಲ ಅವರು ಅವರು ಕೂಡ ಬಳ ಬುದ್ಧಿ ಉಪಯೋಗಿಸಿ ಮಾಡ್ತಾರೆ ಅಂತ. ಇಲ್ಲಿ ಡಿ ಡಿ ಇದು ಏನು ಬಿ ಜೆ ಪಿಯ ಲೀಡರ್ಶಿಪ್ಪು ಇಲ್ಲ ಇಲ್ಲಿ. ಜ ಯಡಿಯೂರಪ್ಪನವ್ರು ಆದಮೇಲೆ ಅಂಥ ಲೀಡರ್ಶಿಪ್ ಯಾವುದು ಬರಲಿಲ್ಲ. ಅದಕ್ಕೋಸ್ಕರ ನಾವು ಯಾಕೆ ಪ್ರಯತ್ನ ಮಾಡಬೇಕು ಅಂಥೇಳಿ ಅದನ್ನು ಮಾಡಿದರು. ಒಂದು ಒಂದು ಕ್ಷೇ ಒಂದು ರಾಜ್ಯ ಬಿಟ್ಬಿಡೋದಪ್ಪ, ಒಂದು ರಾಜ್ಯ ಬಿಟ್ಟರೆ ನಂಬಿಕೆ ಬರುತ್ತಲ್ಲ, ಹೌದೌದು ಇ ವಿ ಎಮ್ ಮಾಡೋದಿಲ್ಲ ಇವರು ಅಂತ ಹೇಳಿ ಆ ರೀತಿ ಮಾಡಿಕೊಂಡು ಬರ್ತಾರೆ.
ಅಲ್ಲ ಸರ್, ಹಂಗೆ ಹಂಗ್ ಅಲ್ಲ ಸರ್, ಹಂಗಾಗಿದ್ರೆ ಲೋಕಸಭೆಯಲ್ಲೂ ಕೂಡ ಅವ್ರಿಗೊಂದು ಟೂ ಸೆವೆಂಟಿ ಟೂ ತನಕನು ಮಾಡ್ಬೋದಿತ್ತಲ್ಲ.
ಅಲ್ಲಲ್ಲ ಅಲ್ಲ, ಅವ್ರಿಗೆ ಅಧಿಕಾರಕ್ಕೆ ಬರಬೇಕಾಗಿತ್ತು, ಅಷ್ಟಕ್ಕೆ ಮಾಡಿಕೊಂಡ್ರು ಅಂತ ಅದು ನೋಡಬೇಕು. ಅದು ಮುಂದೆ ಈಗ ಅಲ್ಲಿ technically E V M hack ಮಾಡ್ಬೋದು ಅನ್ನೋದನ್ನು ಸೈಂಟಿಫಿಕ್ಕಾಗಿ ಮಾಡಿದ್ದಾರೆ, ಅದು ಸಾಧ್ಯ ಇದೆ ಅಂತ. ಅದರಿಂದನೇ ನಮಗೆ ಅಷ್ಟು.
ಬ್ಯಾಲೆಟ್ ಪೇಪರ್ ಜಾರಿಗೆ ಒತ್ತಾಯಿಸಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇ ವಿ ಎಂ ಬೇಡ ಅಂತ ಹೇಳ್ತಿದ್ದಾರೆ. ಹಾಗಾದರೆ ನಿನ್ನೆ ಬೈ ಎಲೆಕ್ಷನಲ್ಲಿ ಮೂರಕ್ಕೆ ಮೂರು ಸ್ವೀಪ್ ಆಗಿದ್ದು ಯಾಕಂತ ನೀವು ಹೇಳಿಲ್ಲ, ನಾವು ಹೇಳಲ್ಲ. ಎಲ್ಲ ಒಂದು ಕಡೆ ಆಗಿರ್ಬೋದು ಅಂತ ನೀವೇ ಹೇಳ್ದಂಗೆ ಆಗಿದೆ ಅನ್ನೋದಾದರೆ ಒಪ್ಕೊಳ್ತೀರಾ? ಒಪ್ಕೊಳ್ತೀರಾ? ಮಹಾರಾಷ್ಟ್ರದಲ್ಲಿ ಏನಾಗಿದೆ ರಿಸಲ್ಟ್? ಓಕೆ. ಜಾರ್ಖಂಡಲ್ಲಿ ಏನಾಯಿತು? ಆ ಥರ ಏನಾದರೂ ಮಾಡೋದಕ್ಕೆ ಸಾಧ್ಯನೇ ಇದ್ದಿದ್ರೆ ಅಲ್ಲೂ ಆಗಬೇಕಿತ್ತು. ಬೇಡಪ್ಪ. ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತೈದು ಸೀಟ್ ಗೆದ್ರಿ ಕಾಂಗ್ರೆಸ್ನವರು, ಆಗ ಮಾಡ.